Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇಲ್ಲ, ಯಾಕೆಂದರೆ ನಾನು ಸ್ವಲ್ಪ ಪೇಷೆಂಟ್ ಆಗ್ತಿದ್ದೀನಿ. ಸೊ ಅದಕ್ಕೆ ನಾನು ಇವತ್ತು ಹುಳ್ಳಿಕಾಳು ಉಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬನ್ನಿ, ಹುಳ್ಳಿಕಾಳು ಉಪ್ಪು ಸಾಂಬಾರು ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಲೆನ ಹಚ್ಚಿಬಿಟ್ಟು ಅರಳೆನ ಒಲೆ ಮೇಲೆ ಇಟ್ಬಿಟ್ಟು ಕಾಳನ್ನು ಒಂದು ಸ್ವಲ್ಪ ನೀಟಾಗಿ ಅರಳೆ ಮೇಲೆ ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಮೊದಲು ಅದನ್ನು ಒಂದು ಪಾತ್ರೆಗೆ ಸುರ್ಕೋಬೇಕು, ಯಾಕೆಂದರೆ ಅದನ್ನು ಕಾಳನ್ನ ನೀರಲ್ಲಿ ತೊಳ್ಕೊಬೇಕು. ಅದಕ್ಕೋಸ್ಕರ ನಾನು ಈಗ ಅದೇ ಅರಳೆಲಿ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ ಉಪ್ಪು ಸಾಂಬಾರು ಖಾರಕ್ಕೆ. ಮೆಣಸಿನ್ಕಾಯಿ ಅಂಗಡಿಲೇ ಹಾಕಿ ತಂದಿರೋದ್ರಿಂದ ಮೆತ್ತೆ ಇದ್ದಾವೆ, ಸೊ ಅದ್ರ ತೊಟ್ಟು ಬಿಡ್ಸೋಕ್ಕಾಗ್ತಿಲ್ಲ. ಹುರಿದ್ಬಿಟ್ಟು ಆಮೇಲಿಂದ ಅದ್ರ ತೊಟ್ಟನ್ನು ತೆಗೆದು ಕ್ಲೀನ್ ಮಾಡ್ಕೋಬೇಕು. ನನಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ನಮ್ಮ ಯಜಮಾನ್ರು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಹುಳ್ಳಿಕಾಳು ಸಾಂಬಾರು ಹಾಕೋಕ್ಕೆ ಸೊಪ್ಪನ್ನ ಸೋಸ್ಕೊಡ್ತಾ ಇದ್ದಾರೆ. ಇಲ್ಲ ಆಲ್ರೆಡಿ ಸೊಪ್ಪನ್ನು ಸೋಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಅಡುಗೆ ವೀಡಿಯೋಸ್ ನೋಡಿದ್ರು ಲಾಸ್ಟಿಗೆ ಮಾಡೋದು ಎರಡೇ ಡಿಶ್ಶು, ಇಲ್ಲ ಪುಳಿಯೋಗರೆ ಇಲ್ಲ ಚಿತ್ರಾನ್ನ. ನಾನಿಲ್ಲಿ ಚಿತ್ರಾನ್ನ ರೆಡಿ ಮಾಡ್ತಾಯಿದ್ದೀನಿ ನನ್ನ ಮಗನ ಲಂಚ್ ಬಾಕ್ಸ್ಗೆ. ಹುಷಾರಿಲ್ಲ ಅಂತ ಅಂದಾಗ ಯಾವ ಕೆಲಸನೂ ಮಾಡೋಕ್ಕೆ ಮನಸ್ಸೇ ಬರೋದಿಲ್ಲ ಫ್ರೆಂಡ್ಸ್. ಸುಮ್ಮನೆ ಹಂಗೆ ಸುಮ್ಮನೆ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಅನಿಸ್ತದೆ. ಓಕೆ ಫ್ರೆಂಡ್ಸ್, ಚಿತ್ರಾನ್ನ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಸಾಂಬಾರು ರೆಡಿ ಮಾಡೋಣ ಬನ್ನಿ. ಪಾತ್ರೆ ಹಾಕಿದ್ರೆ ಕಾಳು ಬೇಯೋದಿಲ್ಲ, ಅದಕ್ಕೆ ನಾನು ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ಮೊದಲು ಎರಡು ವಿಷಲು ಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ಕಾಳುಗಳಿಗೆ ಔಷಧಿ ಮಾತ್ರೆ ಅಂತ ಹಾಕಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ನಾವು ಸಾಂಬಾರು ಮಾಡುವಾಗ ಅವನ್ನ ಒಂದು ಸ್ವಲ್ಪ ನೀರಲ್ಲಿ ತೊಳೆದಾಕಬೇಕು. ಕಾಳನ್ನು ಬೇಯಿಸೋಕೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಕಾಳು ಕೂಡ ನೀಟಾಗಿ ಉಪ್ಪು ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಬೇಯುವಾಗಲೇ ಒಂದು ಸ್ವಲ್ಪ ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಮತ್ತು ಕುಕ್ಕರ್ಗಳಲ್ಲಿ ನೀರು ಸೋರ್ತಿದೆ ಅಂತ ಅಂದರೆ ಆ ರಬ್ಬರ್ನ ನೀವು ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ಆಮೇಲಿಂದ ಯೂಸ್ ಮಾಡಿದ್ರೆ ಕುಕ್ಕರಲ್ಲಿ ನೀರು ಸೋರೋದಿಲ್ಲ. ನನ್ನ ಮಗ ಮೂರು ದಿನದಿಂದ ಒಬ್ಬನೇ ಸ್ಕೂಲಿಗೆ ಹೋಗ್ತಿದ್ದಾನೆ. ಸೊ ನನ್ನ ಮಗಳದು ಇವತ್ತು ಫೈನಲ್ ಇಂಜೆಕ್ಷನ್ನು ಮೂರು ದಿನ ಆಯಿತು, ಅವಳಿನ್ನೂ ರೆಸ್ಟ್ ಮಾಡ್ತಿದ್ದಾಳೆ. ಕುಕ್ಕರ್ ವಿಸಲ್ ಬಂದಿದೆ. ಅಷ್ಟರಲ್ಲಿ ಅದಾರಷ್ಟರಲ್ಲಿ ನಾವು ಉಪ್ಪು ಸಾಂಬಾರು ಖಾರನ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ನಾನು ಹುರಿದಿರೋಂಥ ಮೆಣಸಿನ್ಕಾಯಿನ ಜಾರ್ಗೆ ಹಾಕೋತಾ ಇದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ ಎಷ್ಟು ಹಾಕೋತಾ ಇದ್ದೀನಿ, ಒಂದು ಬೆಳ್ಳುಳ್ಳಿನ ಬಿಡಿಸಿರೋ ಎಷ್ಟು. ಮತ್ತು ಸ್ವಲ್ಪ ಜೀರಿಗೆ, ಮೆಣಸು, ಕರಿಬೇವು. ಇದು ಬಂದು ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದರಿಂದ ನಾನಿಲ್ಲಿ ಕಾಡು ಸಾಂಬಾರು ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಬೇಕು ಅಂತಂದರೆ ಇದಕ್ಕೆ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸೊಪ್ಪು ಸಾಂಬಾರು ಮಾಡ್ತಿರೋ ಕಾರಣದಿಂದ ಹುಣ್ಸೆಹಣ್ಣು ಹಾಕ್ತಿಲ್ಲ. ಒಬ್ಬೊಬ್ರು ಹುಣ್ಸೆಹಣ್ಣು ಹಾಕ್ತಾರೆ, ನೀವು ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಕಾಳು ಬೆಂದಿದೆ.
ಕಾಳು ಬೆಂದಿದೆ. ಇವಾಗ
ಈ ಕಾಳನ್ನ ಸ್ವಲ್ಪ ಆರಿಸ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಖಾರನ ಮಿಕ್ಕಿಸ್ಕೊಂಡಿದ್ದೀನಿ. ಈ ಕಾಳನ್ನ ಇದಕ್ಕೆ ಹಾಕೊಂಡು ಆರಿಸ್ಕೊತೀನಿ.
ಈ ಖಾರನ ಬಿಸಿ ಅನ್ನಕ್ಕೆ ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಸರಿ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಈ ಖಾರನ ಒಂದು ಸ್ವಲ್ಪ ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಕಾಳು ಬೇಯಕ್ಕೆ ಅಂತ ಅಂದ್ಬಿಟ್ಟು ಚಿಕ್ಕ ಕುಕ್ಕರ್ಗೆ ಇಟ್ಟಿದೆ. ಇವಾಗ ಇದನ್ನು ಮಾಮೂಲಿ ಪಾತ್ರೆಯಲ್ಲಿ ಮಾಡ್ತೀನಿ ನಾನು ಬಗ್ಗಿಸ್ಕೊಂಡು. ಸೊ ಬನ್ನಿ ಮಾಡೋಣ.
ಕಾಳನ್ನ ಸ್ವಲ್ಪ ಆರಕ್ಕಿಡಬೇಕು. ಬಿಸಿ ಇದ್ದಾಗ ಆರಿಸಿದ್ರೆ ಮಿಕ್ಸಿ ಹೀಟ್ ಆಗುತ್ತೆ. ಅದಕ್ಕೆ ಆರಿಸ್ಬಿಟ್ಟು ಆಮೇಲಿಂದ ರುಬ್ಕೋತೀನಿ ಇದು ಕಾಳನ್ನ ನಾನು. ನಾನು ಅದೇ ಜಾರಲ್ಲಿ ಒಂದು ಸ್ವಲ್ಪ ಖಾರನ ಇಟ್ಕೊಂಡಿದ್ದೀನಿ, ಅದು ಸಾಂಬಾರ್ಗೆ ಹಾಕಕ್ಕೆ ಅಂದ್ಬಿಟ್ಟು. ಇದಾರಲಿ. ಅದು ಚಿಕ್ಕ ಕುಕ್ಕರ್ ಫ್ರೆಂಡ್ಸ್, ಅದು ಬರೀ ಕಾಳನ್ನ ಬೇಯಿಸ್ಕೊಳಕ್ಕೆ ಮಾತ್ರ ಇಟ್ಕೊಂಡಿದ್ದೆ. ಇಲ್ಲಿ ನಾನು ಇವಾಗ ಮಾಮೂಲಿ ತಪ್ಪಲೆಯಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಡ್ರಾಪ್ ಅಷ್ಟೇ ಎಣ್ಣೆ ಹಾಕೊಂಡಿದ್ದೀನಿ. ಒಂದು ನಾಲ್ಕು ಎಷ್ಟು ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದ್ದೀನಿ ಒಬ್ಬೊಬ್ಬರು ಒಂದೊಂದು ರೀತಿ ಸಾಂಬಾರನ್ನ ಮಾಡ್ತಾರೆ, ಇದು ನಾನು ಮಾಡೋ ರೀತಿ.
ಸೊಪ್ಪು ಒಗ್ಗರಣೆ ಹಾಕ್ಬಿಟ್ಟು ಮತ್ತು ಬೇಯಿಸ್ಕೊಂಡಿರೋಂಥ ಕಾಳು ಮತ್ತು ನೀರು ಇರ್ತದಲ್ಲ ಅದೆಲ್ಲ ಹಾಕಿ ಮತ್ತು ಅದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಕಾಳು ಮತ್ತು ಸೊಪ್ಪು ಎರಡು ಜೊತೆಲಿ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಕಾಳು ಆರಿದೆ, ನಾನು ಇದನ್ನ ರುಬ್ಕೋತೀನಿ. ಇವಾಗ ಸೊಪ್ಪು ಮತ್ತು ಕಾಳು ಕೂಡ ಎರಡು ಮಿಕ್ಸಲ್ಲಿ ಬೆಂದಿದೆ. ಇದಕ್ಕೆ ರುಬ್ಬಿರೋ ಅಂತ ಕಾಳು ರುಬ್ಬಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ನಾವು ಸಾಂಬಾರು ಎಷ್ಟು ಬೇಕೋ ಅಷ್ಟನ್ನು ಹೆಚ್ಚಿಸ್ಕೋಬೇಕು ನೀರು ಹಾಕ್ಕೊಂಡು. ನಾನಿಲ್ಲಿ ಸಾಂಬಾರು ಹೆಚ್ಚಿಸ್ಕೊಂಡಿದ್ದೀನಿ. ಇದೊಂದು ಎರಡು ಕುದಿ ಬಂದರೆ ಆಯಿತು, ಹುಳ್ಳಿಕಾಳು ಸೊಪ್ಪು ಉಪ್ಸಾರು ರೆಡಿ ಟು ಹೀಟ್. ಇವಾಗ ಇದು ಕುದಿ ಬಂದಿದೆ. ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಸು ಹಾಲು ಇರ್ತದಲ್ಲ ಅದು ಹಾಕಿದ್ರೆ ರುಚಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಲು ಹಾಕಿದ್ಮೇಲೆ ಕುದಿಸೋಂಗಿಲ್ಲ, ಸ್ಟವ್ ಆಫ್ ಮಾಡಬೇಕು. ಇನ್ನು ಮುದ್ದೆನೂ ರೆಡಿಯಾಗಿದೆ, ಅನ್ನನೂ ರೆಡಿಯಾಗಿದೆ, ಸಾಂಬಾರು ರೆಡಿ ಆಯಿತು. ಇವಾಗ ನಾನು ರೆಡಿ ಆಗಬೇಕು ಹಾಸ್ಪಿಟಲ್ಗೆ ಹೋಗೋಕ್ಕೆ. ನನ್ನ ಮಗಳದು ಇಂಜೆಕ್ಷನ್ ಹಾಕಿಸ್ಬಿಟ್ಟು ಮಾಮೂಲಿ ಸೂಜಿ ಎಲ್ಲ ತೆಗೆಸಿ ಹಾಗೇ ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮೂರು ದಿನದಿಂದ ಹೋಗಿಲ್ಲ. ಬನ್ನಿ, ನನ್ನ ಫ್ರೆಂಡ್ ಪರಿಚಯನೂ ಕೂಡ ಮಾಡಿಸ್ಕೊಡ್ತೀನಿ. ಊಟ ಆದಮೇಲೆ ನೋಡಿ ಫ್ರೆಂಡ್ಸ್ ಟ್ಯಾಬ್ಲೆಟ್ ಹೆಂಗೆ ಕೊಟ್ಟಿದ್ದಾರೆ ಅಂತ. ಕಣ್ಣು ಮುಚ್ಕೊಂಡು ಇಂಜೆಕ್ಷನ್ ಹಾಕಿಸ್ಕೋಬೋದು, ಆದರೆ ಟ್ಯಾಬ್ಲೆಟ್ ಕುಡಿಯೋದು ಅಂತಂದರೆ ವಾಮಿಟ್ ಬಂದಂಗೆ ಆಗುತ್ತೆ ನನಗೆ. ಊಟ ಎಲ್ಲ ಆಯಿತು, ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ನನ್ನ ಮಗಳಿಗೆ ಇಂಜೆಕ್ಷನು ಡ್ರಿಪ್ಪು ಎಲ್ಲ ಹಾಕ್ಸಾಯ್ತು. ಮತ್ತು ಅವರು ಸೂಜಿ ತೆಗಿಬೇಕಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನನಗೂ ಜ್ವರ ಟೆಂಪ್ರೇಚರ್ ನೋಡಿಸ್ದೆ, ಏನಿಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ಸೊ ಇವಾಗ ಸೂಜಿ ಎಲ್ಲ ತೆಗೆಸ್ಬಿಟ್ಟು ಇನ್ನೊಂದು ಮಾಸ್ಕ್ ಹಾಕಕ್ಕೆ ಕೇಳಿದ್ದಾರೆ. ಆ ಮಾಸ್ಕ್ ಹಾಕಿದ್ಮೇಲೆ ಹೊರಡೋದೆ. ಮತ್ತು ಎಕ್ಸ್ಟ್ರಾ ಮೆಡಿಸನ್ ಕೊಟ್ಟರು. ಅದ್ರದ್ದೆಲ್ಲ ಸೇರಿ ಇವತ್ತು ಬರೀ ಸಾವಿರದ ಮುನ್ನೂರು ರೂಪಾಯಿ ಏನೋ ಆಯಿತು ಅಷ್ಟೇ. ನಮ್ಮ ಯಜಮಾನ್ರಿಗೆ ಕೇಳ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗೋದ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅವಳಿಗೇನು ಫೋನ್ ಗೀನ್ ಏನು ಮಾಡಿಲ್ಲ, ಇರ್ತಾಳೋ ಇಲ್ವೋ ಗೊತ್ತಿಲ್ಲ. ಅವಳು ಎಲ್ಲೂ ಹೋಗಲ್ಲ ಹೊರಗಡೆ. ಸೊ ಮನೆ ಹತ್ರನೇ ಇರ್ತಾಳೆ ಅನ್ನೋ ಧೈರ್ಯದ ಮೇಲೆ ಫೋನ್ ಮಾಡಿಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ನಮ್ಮ ಫ್ರೆಂಡ್ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಅವಳು ನನ್ನ ಬೆಸ್ಟ್ ಫ್ರೆಂಡ್. ಗ್ಯಾರಂಟಿ ಇವಾಗ ಹೋದರೆ ಬೈಕೋತಾಳೆ, ಮೂರು ದಿನದಿಂದ ಬಂದು ಇವತ್ತು ಬರ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು. ಹ್ಞೂ
ನಮ್ಮ ಮನೆ ಹೆಂಗೆ ಗೊತ್ತಾಯ್ತದೆ ಅಂದ್ರೆ ಆ ತೋರಣ ನೋಡಿದ್ರೆ ಗೊತ್ತಾಯ್ತದೆ.
ಸಿಕ್ತು.
ಹ್ಞೂ
ಇದೇ ಫ್ರೆಂಡ್ಸ್ ನನ್ನ ಫ್ರೆಂಡ್ ಮನೆ.
ನಿಮ್ಗೆ ಅಂತ ಅಂದ್ಬಿಟ್ಟು ಏನೋ ತಂದ, ನಿಮ್ಗೆ ಅಂತ ಅಂದ್ಬಿಟ್ಟು ಸೀತಾಫಲ ತಂದಿದೆ ಕಣ. ಹಾಗೆ ನರ್ಸ್ಗಳಿಗೆ ಕೊಟ್ಬಿಟ್ಟು.
ಸೀತಾಫಲ
ಹಾಂ
ಎಲ್ಲಿ ಮಗಳ ಹತ್ರ ಬಿಟ್ಟಿಲ್ಲ, ಮಗ ಹತ್ರ ಆಯ್ತಾ?
ಹ್ಞೂ
ಅಣ್ಣ ಕೇಳ್ತೀನಿ ಸಾಲ.
ಸುಮ್ಮನೆ ಬಂದು ಕೆಲಸ ಆಯ್ತಿಲ್ಲ.
ಬರ.
ನಾನು ಅದಕ್ಕೆ ಫೋನ್ ಮಾಡಿಲ್ಲ.
ಫೋನ್ ಮಾಡಿದ್ರೆ ಇನ್ನೂ ಮುಂಚೆನೆ ಮಾಡಿರ್ತಾ ಇದೆ.
ಅದೇನ್ ಕೆಲಸ ಏನ್ ಡೈಲಿ ಬರ್ತೀಯಾ?
ವಿಡಿಯೋ ಮಾಡಿ, ವಿಡಿಯೋ ಅವಳ ಮಗನ ತೋರಿಸ್ತೀಯ.
ಇದೆ ಮುಖ ಎಲ್ಲ ಚೆನ್ನಾಗಿಲ್ಲ ಇನ್ನೂ ರೆಡಿ ಮಾಡ್ಕೊಂಡು ಆಮೇಲೆ ಪೋಸ್ ಕೊಡ್ತೀನಿ.
ಆಮೇಲೆ ಕರೀತಾರೆ, ಒಂದು ಗಂಟೆ ರೆಡಿ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದವ ಅಂತ. ಅದಕ್ಕೆ ನಮ್ಮ ಮನೆಯಲ್ಲಿ ಬೇಕಾಗಿರೋದು.
ನಾವು ಹೋಗ್ತಿದ್ದಂಗೆ ಬಿಸಿ ಬಿಸಿ ಅನ್ನ ಮಾಡಿಕ್ಕಲು ಫ್ರೆಂಡ್ಸ್. ಊಟ ಟೈಮ್ ಆಗೈತೆ, ಊಟ ಮಾಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ಹಂಗೂ ಬೈತಿದ್ಲು, ಮೂರು ದಿನದಿಂದ ಬಂದು ಬಂದು ಹೋಗ್ತಿದ್ದೀರಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಿದ್ರೆ ನಾನೇ ಹೋಗಿ ಇಂಜೆಕ್ಷನ್ನು ಡ್ರಿಪ್ಪು ಎಲ್ಲ ಹಾಕಿಸ್ಕೊಂಡು ಕರ್ಕೊಬರ್ತಿರ್ಲಿಲ್ವಾ ಅಂತ ಅಂದ್ಲು. ಸುಮ್ಮನೆ ಯಾಕೆ ಟೆನ್ಷನ್ ಕೊಡೋದು ಅವ್ರಿಗೆ, ನಮ್ಮಿಂದ ಅಲ್ವಾ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಫ್ರೆಂಡ್ಸ್ ಹಾಕಿರೋ ಬೈದು ಅಂತ ಇದ್ರ ಹೆಸರು.
ಯೂಟ್ಯೂಬ್ ಹಾಕೋದು ಒಂಚೂರು ಈಗಲೇ ಹಾಕಕ್ಕೆ ಎಡಿಟ್ ಮಾಡಿ ಇನ್ನೊಂದು ವಾರಕ್ಕೆ.
ಅಯ್ಯೋ, ಒಂದು ವಾರಕ್ಕೆ ಏನ್ ಮಾಡಕ್ ಈಗ.
ಇಟ್ಟಿದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡಿಬೋದಾಗಿತ್ತು ನನ್ನ ಫ್ರೆಂಡ್ ಜೊತೆ. ಆದರೆ ನಮ್ಮ ಮನೆಯವರು ಜಮೀನು ಹತ್ರ ಪೈಪ್ ಕಿತ್ತೋಗದೆ ಅಂತ ಫೋನ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಕರ್ಕೊಬಂದ್ಬಿಟ್ರು. ಸೊ ನಾವು ಎಲ್ಲನೂ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ನಾನು ಓದಿರೋಂಥ ಹೈಸ್ಕೂಲು, ನಮ್ಮೂರಲ್ಲೇ ಇರೋದು. ನಮ್ಮೂರಲ್ಲಿ ಒಂದನೇ ಕ್ಲಾಸ್ ಸಿಸ್ವಾರಿಂದ ಹಿಡಿದು ಎಸ್ ಎಲ್ ಸಿವರೆಗೂ ಇದೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಬಾಯ್ಸ್ ಹಾಸ್ಟೆಲ್ ಇದೆ. ಇಲ್ಲಿ ಮನೆ ಹತ್ರ ಬಂದ್ವಿ. ನಮ್ಮಮ್ಮ ಮತ್ತು ನಮ್ಮವ್ವ ಇಬ್ಬರು ಹೊಗೆ ಸೊಪ್ಪಿನ ಕಡ್ಡಿನ ಬಿಚ್ಚುತ್ತಾ ಕೂತಿದ್ರು. ಆಮೇಲೆ ಸಾಪ್ಸಿಲಿ ಒಂದು ಫ್ರಿಜ್ದು ಆರ್ಗನೈಸರ್ನ ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಅದು ಬಂದಿತ್ತು. ಅದನ್ನು ಓಪನ್ ಮಾಡಲಿಲ್ಲ ಸದ್ಯಕ್ಕೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.